ನಮಸ್ಕಾರ ವೀಕ್ಷಕರೇ, ರಾಷ್ಟ್ರಕವಿ ಡಾಕ್ಟರ್ ಜಿ ಎಸ್ ಶಿವರುದ್ರಪ್ಪನವರ ಪ್ರಾತಿನಿಧಿಕ ಕವಿತೆಗಳ ವಾಚನ ಮತ್ತು ವ್ಯಾಖ್ಯಾನ ಕಾರ್ಯಕ್ರಮದಲ್ಲಿ ಎರಡನೇ ದಿನದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ರಾಷ್ಟ್ರಕವಿ ಜಿ ಎಸ್ ಎಸ್ ಅವರ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಕವಿತೆ ಪ್ರೀತಿ ಇಲ್ಲದ ಮೇಲೆ ಅಂತಕ್ಕಂಥ ಕವಿತೆಯನ್ನು ಓದಿ ಅದರ ಬಗ್ಗೆ ನಾಲ್ಕು ಮಾತುಗಳನ್ನು ಹೇಳಲಿಕ್ಕಿದ್ದೇನೆ. ತಮ್ಮಲ್ಲಿ ವಿನಂತಿ, ಯಾರು ಹೊಸದಾಗಿ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಅವರೆಲ್ಲರೂ ಕೂಡ ದಯವಿಟ್ಟು ವಿಡಿಯೋವನ್ನು ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರು ಇದುವರೆಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ತಪ್ಪದೇ ಒತ್ತಿ. ಮುಂದೆ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ತಮಗೆ ನೋಟಿಫಿಕೇಷನ್ ಮೂಲಕ ಬರ್ತದೆ. ಬನ್ನಿ, ಎರಡನೇ ಕವಿತೆಯಾಗಿ ಇವತ್ತು ಪ್ರೀತಿ ಇಲ್ಲದ ಮೇಲೆ ಅಂತಕ್ಕಂಥ ಜಿ ಎಸ್ ಎಸ್ ಅವರ ಕವಿತೆಯನ್ನು ನೋಡೋಣ. ಮೊದಲಿಗೆ ಈ ಕವಿತೆಯನ್ನು ನಾನು ವಾಚನ ಮಾಡ್ತೇನೆ, ದಯವಿಟ್ಟು ಆಲಿಸಿ. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ? ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ? ಮೋಡ ಕಟ್ಟೀತು ಹೇಗೆ? ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ? ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡೀತು ಹೇಗೆ? ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡೀತು ಹೇಗೆ? ಅರ್ಥ ಹುಟ್ಟೀತು ಹೇಗೆ? ಬರೀ ಪದಕ್ಕೆ ಪದ ಜತೆಗಿದ್ದ ಮಾತ್ರಕ್ಕೆ, ಬರೀ ಪದಕ್ಕೆ ಪದ ಜತೆಗಿದ್ದ ಮಾತ್ರಕ್ಕೆ ಪದ್ಯವಾದೀತು ಹೇಗೆ? ಪ್ರೀತಿ ಇಲ್ಲದ ಮೇಲೆ ದಕ್ಷಿಣ ಆಫ್ರಿಕಾದ ಕಗ್ಗತ್ತಲಿಗೆ ಬೆಳಕು ಮೂಡೀತು ಹೇಗೆ? ಪ್ರೀತಿ ಇಲ್ಲದ ಮೇಲೆ ದಕ್ಷಿಣ ಆಫ್ರಿಕಾದ ಕಗ್ಗತ್ತಲಿಗೆ ಬೆಳಕು ಮೂಡೀತು ಹೇಗೆ? ಸೆರಮನೆಯ ಕಂಬಿಯ ನಡುವೆ ಕಮರಿರುವ ಕನಸು ಕೊನರೀತು ಹೇಗೆ? ಬಿಳಿ ಜನರ ಕರಾಳ ಕಪ್ಪು ಹೃದಯಕ್ಕೆ, ಬಿಳಿ ಜನರ ಕರಾಳ ಕಪ್ಪು ಹೃದಯಕ್ಕೆ ಕ್ರಿಸ್ತನ ಕರುಣೆ ಅರ್ಥವಾದೀತು ಹೇಗೆ? ಪ್ರೀತಿ ಇಲ್ಲದ ಮೇಲೆ, ಪ್ರೀತಿ ಇಲ್ಲದ ಮೇಲೆ ಸಂಶಯದ ಗಡಿಗಳುದ್ದಕ್ಕೂ ಸಿಡಿಗುಂಡುಗಳ ಕದನ ನಿಂತೀತು ಹೇಗೆ? ಜಾತಿ ಮತ ಭಾಷೆ ಬಣ್ಣಗಳ ಗೋಡೆಯ ನಡುವೆ, ಜಾತಿ ಮತ ಭಾಷೆ ಬಣ್ಣಗಳ ಗೋಡೆಯ ನಡುವೆ ನರಳುವ ಪಾಡು ತಪ್ಪೀತು ಹೇಗೆ? ನಮ್ಮ ನಿಮ್ಮ ಮನಸ್ಸು, ನಮ್ಮ ನಿಮ್ಮ ಮನಸ್ಸು ಮರುಭೂಮಿಯಾಗದ ಹಾಗೆ ತಡೆಗಟ್ಟುವುದು ಹೇಗೆ ಪ್ರೀತಿ ಇಲ್ಲದ ಮೇಲೆ?
ಇದು ಜಿ ಎಸ್ ಎಸ್ ಅವರ ಬಹಳ ಮುಖ್ಯವಾಗಿರ್ತಕ್ಕಂಥ ಕವಿತೆಗಳಲ್ಲಿ ಒಂದು. ಇಡೀ ಜಗತ್ತನ್ನು, ಜಗತ್ತಿನ ಸಂಬಂಧಗಳನ್ನು, ಜಗತ್ತಿನ ನಡುವಿನ ಜನರ ಸಂಬಂಧಗಳನ್ನು ಬೆಸೆದು ಅವರೆಲ್ಲರೂ ಒಟ್ಟಾಗಿ ಇರುವಂತಹ ಒಂದು ವಾತಾವರಣವನ್ನು ನಿರ್ಮಾಣ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂತಹ ಒಂದು ಅಂಶ ಅಂದರೆ ಅದು ಪ್ರೀತಿ. ಕವಿ ಈ ಪ್ರೀತಿಯನ್ನು ಬಹಳ ಸೂಕ್ಷ್ಮವಾಗಿ ಇಲ್ಲಿ ಅದರ ಒಂದು ಸಾಮರ್ಥ್ಯ ಏನು, ಅದರ ಶಕ್ತಿ ಏನು ಅಂತಕ್ಕಂಥದ್ದನ್ನು ಮತ್ತು ಅದು ಇಲ್ಲದೇ ಇದ್ದರೆ ಏನಾಗುತ್ತದೆ ಅಂತಕ್ಕಂಥದ್ದನ್ನು ಕವಿ ಇಲ್ಲಿ ಬಹಳ ಸೂಚ್ಯವಾಗಿ ಹೇಳ್ತಾರೆ. ನೋಡಿ, ಮೊದಲು ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ, ಮೋಡ ಕಟ್ಟೀತು ಹೇಗೆ, ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡೀತು ಹೇಗೆ. ಈ ಜಗತ್ತಿನ ಪ್ರತಿಯೊಂದು ವಿದ್ಯಮಾನಗಳು ಯಾವುದೋ ಒಂದು ಶಕ್ತಿಯ ಮೂಲಕ ಬಂಧಿಸಲ್ಪಟ್ಟಿವೆ ಅಂತಕ್ಕಂಥದ್ದನ್ನು, ಯಾವುದೋ ಒಂದು ಶಕ್ತಿಯ ಮೂಲಕ ಇವೆಲ್ಲವೂ ಕೂಡ ನಿಯಂತ್ರಣಕ್ಕೊಳಪಟ್ಟು ನಿಯಮಿತವಾಗಿ ಕೆಲಸ ಮಾಡ್ತವೆ ಅಂತಕ್ಕಂಥದ್ದನ್ನು ಆಸ್ತಿಕರು ನಾಸ್ತಿಕರು ಎಲ್ಲರೂ ಒಪ್ಪಿಕೊಳ್ತಾರೆ. ಆ ಶಕ್ತಿಗೆ ಕೆಲವರು ದೇವರು ಅಂತಾರೆ, ಅದು ನಮ್ಮದು ಪ್ರಕೃತಿಯ ಶಕ್ತಿ ಅಂಥೇಳಿ ಉಳಿದವರು ಯಾರನ್ನ ದೇವರ ಅಸ್ತಿತ್ವವನ್ನು ಒಪ್ಪಲ್ಲ ಅವ್ರು ಹೇಳ್ತಾರೆ. ಈ ಕವಿಗೆ ಈ ನಿಸರ್ಗದ ಒಂದು ವಿದ್ಯಮಾನ ಅದು ಪ್ರೀತಿ ಇಲ್ಲದೆ ನಡೀಲು ಸಾಧ್ಯವಿಲ್ಲ ಅಂತ ಅನಿಸಿದೆ. ಅದಕ್ಕೆ ಅವ್ರು ಹೇಳ್ತಾರೆ, ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ. ಹೂವು ಅರಳತಕ್ಕಂಥ ಒಂದು ಸಹಜ ಪ್ರಕ್ರಿಯೆ, ಅದು ಪ್ರೀತಿ ಇಲ್ಲದೆ ನಡೆಯೋದಿಲ್ಲ. ಮೋಡ ಕಟ್ಟುವುದು ಮತ್ತು ಆ ಹನಿಯೊಡೆದು ಕೆಳಗಿಳಿದು ನೆಲಕ್ಕೆ ಹಸಿರು ಮೂಡುವುದು, ನೆಲಕ್ಕೆ ಜೀವ ಕಳೆ ಬರ್ತಕ್ಕಂಥದ್ದು. ಅಂದರೆ ಇಲ್ಲಿರ್ತಕ್ಕಂಥ ನೀರು ಮೇಲೆ ಹೋಗೋ ಜಲಚಕ್ರ ಏನಿದೆ, ಮೇಲೆ ಹೋಗಿ ಮೋಡ ಕಟ್ಟಿ ಆ ಮೋಡ ಹನಿಯೊಡೆದು ಅದು ಭೂಮಿಗೆ ಬಿದ್ದು ಇಲ್ಲಿರ್ತಕ್ಕಂಥ ಒಂದು ಮೊಳಕೆ ಒಡೆದು ಹಸಿರು ಆಗ್ತಕ್ಕಂಥದ್ದಿದೆ. ಇದೆಲ್ಲದು ಪ್ರೀತಿಯಿಂದ ನಡೀತಕ್ಕಂಥ ಕೆಲಸ. ಪ್ರೀತಿ ಇಲ್ಲದ್ರೆ ಇದು ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಕವಿ ಹೇಳ್ತಾರೆ. ಎರಡನೇ ನುಡಿಯಲ್ಲಿ ನೋಡಿ, ಪ್ರೀತಿ ಇಲ್ಲದ ಮೇ ಮೇಲೆ ಮಾತಿಗೆ ಮಾತು ಕೂಡೀತು ಹೇಗೆ, ಅರ್ಥ ಹುಟ್ಟೀತು ಹೇಗೆ. ಬಹಳ ನೇರವಾಗಿ ಮನುಷ್ಯ ಸಂಬಂಧಗಳಿಗೆ ಇಲ್ಲಿ ಆ ಪ್ರೀತಿಯನ್ನು ಅನ್ವಯಗೊಳಿಸ್ತಾ ಇದ್ದಾರೆ ಕವಿ. ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡೀತು ಹೇಗೆ. ಅನೇಕ ಸಂದರ್ಭಗಳಲ್ಲಿ ನಾವು ಅನೇಕ ವ್ಯಕ್ತಿಗಳ ಜೊತೆಗೆ ಮಾತನಾಡುವಾಗ ಒಂದೇ ಮಾತನ್ನು ಇಬ್ಬರು ಆಡಿದಾಗ, ಒಬ್ಬರು ಪ್ರೀತಿಯಿಂದ ಆಡಲಿ, ಇನ್ನೊಬ್ಬರು ಪ್ರೀತಿ ಇಲ್ಲದೆ ಆಡಲಿ, ಯಾಂತ್ರಿಕವಾಗಿ ಆಡಲಿ, ಅದು ನಮಗೆ ಗೊತ್ತಾಗ್ತದೆ. ಒಂದೇ ಮಾತನ್ನು ಇಬ್ಬರು ನಮಗೆ ಆಡಿದರೂ ಕೂಡ, ಉದಾಹರಣೆಗೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಊರು ಬಹಳ ಪ್ರೀತಿಯಿಂದ ಕರೀತಾರೆ, ಇನ್ನೊಬ್ಬರು ಕರಿಬೇಕಲ್ಲ, ಒಟ್ನಾರಿ ಎದುರಿಗೆ ಸಿಕ್ಕಿದಾರಲ್ಲ ಅಂತ ಕರೀತಾರೆ. ಅದು ನಮಗೆ ಗೊತ್ತಾಗ್ತದೆ. ಅಂದರೆ ಪ್ರೀತಿಯಿಂದ ಯಾರು ಕರೀತಾರೆ ಅದು ನಮ್ಮ ಹೃದಯಕ್ಕೆ ತಟ್ಟುತ್ತದೆ, ನಮ್ಮ ಮನಸ್ಸನ್ನು ಮುಟ್ಟುತ್ತದೆ. ಕಾಟಾಚಾರಕ್ಕೆ ಕರೆದದ್ದು ನಮ್ಮ ಹೃದಯದ ಬಾಗಿಲಿನ ಒಳಗಡೆ ಬರುವುದೇ ಇಲ್ಲ. ಅಂದರೆ ಮಾತನಾಡುವಾಗ ನಾವು ಪ್ರೀತಿಯಿಂದ ಮಾತನಾಡುವುದಕ್ಕೂ ಮತ್ತು ಪ್ರೀತಿ ಇಲ್ಲದೆ ಕಾಟಾಚಾರಕ್ಕೆ ಮಾತನಾಡುವುದಕ್ಕೂ ವ್ಯತ್ಯಾಸ ಇದೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಒಪ್ಪಿಕೊಳ್ತೇವೆ. ಇಲ್ಲಿ ಕವಿ ಹೇಳ್ತಾರೆ, ಮಾತಿಗೆ ಮಾತು ಕೂಡೀತು ಹೇಗೆ? ನೀವು ಮಾತನಾಡ್ತಕ್ಕಂಥದ್ದು ನನ್ನ ಮಾತು ನಿಮ್ಮ ಮಾತು ಕೂಡಬೇಕಾದ್ರೆ, ಒಂದು ಅಭಿಪ್ರಾಯಕ್ಕೆ ಬರಬೇಕಾದ್ರೆ ಅಲ್ಲಿ ಪ್ರೀತಿ ಇರಲೇಬೇಕು. ಪ್ರೀತಿ ಇಲ್ಲದ್ರೆ ನಾನು ಏನು ಮಾತನಾಡಿದ್ರು ನಿಮಗೆ ಕೆಟ್ಟದ್ದಾಗಿ ಕಾಣ್ತದೆ, ನೀವೇನು ಮಾತನಾಡಿದ್ರು ಅದು ನನ್ನ ತಪ್ಪುಗಳೇ ಕಾಣ್ತವೆ. ಆದರೆ ಆ ನಮ್ಮ ಮ ನಡುವೆ ಮಾತನಾಡುವವರ ಮಧ್ಯೆ ಪ್ರೀತಿ ಇದ್ದಾಗ ಆ ತಪ್ಪುಗಳು ಕಣ್ಣಿಗೆ ಕಾಣುವುದೇ ಇಲ್ಲ. ಮಾತಿಗೆ ಮಾತು ಕೂಡುವುದು ಅಂದರೆ ಅಭಿಪ್ರಾಯ ಒಂದಾಗುವುದು, ಭಿನ್ನಾಭಿಪ್ರಾಯ ಇಲ್ಲದಂತಾಗುವುದು. ಇದು ಯಾವಾಗ ಸಾಧ್ಯ ಅಂದರೆ ನಮ್ಮ ಮಾತಿನಲ್ಲಿ ಪ್ರೀತಿ ಅಂತಕ್ಕಂಥದ್ದು ಇದ್ದಾಗ. ಪ್ರೀತಿ ಇಲ್ಲದ ಮೇಲೆ ಮಾತಿಗೆ ಮಾತು ಕೂಡೀತು ಹೇಗೆ, ಅರ್ಥ ಹುಟ್ಟೀತು ಹೇಗೆ? ಪ್ರೀತಿ ಇದ್ದರೆ ಅರ್ಥ ಹುಟ್ಟುತ್ತದೆ, ಪ್ರೀತಿ ಇಲ್ಲದ್ರೆ ಅರ್ಥ ಹುಟ್ಟೀತು ಹೇಗೆ ಅಂದರೆ ಅರ್ಥ ಹುಟ್ಟೋದಿಲ್ಲ, ಅಪಾರ್ಥ ಆಗ್ತದೆ. ನಾವೇನೋ ಹೇಳ್ತೀವಿ, ಅವ್ರು ಏನೋ ತಿಳ್ಕೊಳ್ತಾರೆ. ನಾವೇನೋ ಒಳ್ಳೆಯದನ್ನೇ ಹೇಳಕ್ಕೆ ಹೋಗ್ತೀವಿ, ಕೆಟ್ಟದ್ದನ್ನು ತಿಳ್ಕೊಳ್ತಾರೆ. ಅದು ಯಾಕೆ ಹಂಗಾಗ್ತದೆ ಅಂದರೆ ಆ ಮಾತಿನಲ್ಲಿ ಪ್ರೀತಿ ಇರುವುದಿಲ್ಲ. ಬರೀ ಪದಕ್ಕೆ ಪದ ಜೊತೆಗಿದ್ದ ಮಾತ್ರಕ್ಕೆ ಪದ್ಯವಾದೀತು ಹೇಗೆ? ಎರಡು ಶಬ್ದಗಳನ್ನು ಕೂಡಿಸಿ ಬಿಟ್ಟರೆ ಅರ್ಥವಾಗಿರ್ತಕ್ಕಂಥ ಪದ್ಯಗಳನ್ನು ಜ ಪದಗಳನ್ನು ಜೋಡಿಸಿ ಜೋಡಿಸಿ ನಾವು ಪದ್ಯ ಮಾಡೋಕ್ಕಾಗೋದಿಲ್ಲ. ಪದಗಳ ಜೊತೆಗೆ ಅರ್ಥ ಹೇಗಿರಬೇಕು, ಅರ್ಥದ ಹಿಂದೆ ಒಂದು ಪ್ರೀತಿ ಇರಬೇಕು ಮತ್ತು ಸಾವಯವ ಸಂಬಂಧ ಹೇಗಿರಬೇಕು. ಆ ಸಾವಯವ ಸಂಬಂಧ ಅಂತಕ್ಕಂಥದ್ದು ಇದ್ದಾಗ ಮಾತ್ರ ಅದೊಂದು ಕವಿತೆಯಾಗಿ ಹುಟ್ಟುತ್ತದೆ. ಕೇವಲ ಪದಗಳನ್ನು ಜೋಡಿಸಿಟ್ರೆ, ದೊಡ್ಡ ದೊಡ್ಡ ಸಾಲನ್ನು ತುಂಡು ತುಂಡು ಮಾಡಿ ಒಂದರ ಕೆಳಗೊಂದು ಸರಿಯಾಗಿ ಜೋಡಿ ಮಾಡಿಟ್ಟರೆ ಪದ್ಯ ಆಗೋದಿಲ್ಲ. ಅದರ ಹಿಂದೆ ಪದ್ಯದ ಅರ್ಥ ಯಾವಾಗಲೂ ಸಾಲುಗಳಲ್ಲಿ, ಸಾಲುಗಳ ಮಧ್ಯೆ ಖಾಲಿ ಜಾಗದಲ್ಲಿ ಪದ್ಯದ ಅರ್ಥ ಇರ್ತದೆ. ಯಾವಾಗಿರ್ತದೆ ಅಂದರೆ ಅದೊಂದು ಸಾವಯವ ಸಂಬಂಧವನ್ನು ಇಟ್ಟುಕೊಂಡು ಆ ಪದ್ಯವನ್ನು ಪದಗಳನ್ನು ಇಟ್ಟಾಗ ಮಾತ್ರ ಪದ್ಯ ರಚನೆ ಆಗ್ತದೆ. ಬರೀ ಪದಕ್ಕೆ ಪದ ಜೊತೆಗಿದ್ದ ಮಾತ್ರಕ್ಕೆ ಪದ್ಯವಾದೀತು ಹೇಗೆ, ಪದ್ಯವಾದೀತು ಹೇಗೆ, ಪದ್ಯ ಆಗೋದಿಲ್ಲ. ನೋಡಿ, ಈಗ ಎಂಬತ್ತರ ದಶಕದಲ್ಲಿ ಸುಮಾರು ಎಂಬತ್ತೈದರ ಹೊತ್ತು ಸಾವಿರದ ಒಂಬೈನೂರ ಎಂಬತ್ತೈದರ ವೇಳೆಗೆ ಬದ ಬರೆದಂಥ ಪದ್ಯ ಇದು. ಆವಾಗ ಒಂದು ಜಗತ್ತಿನ ಒಂದು ಬಹುದೊಡ್ಡ ವಿದ್ಯಮಾನ ನಡೀತು ದಕ್ಷಿಣ ಆಫ್ರಿಕಾದಲ್ಲಿ. ಸುಮಾರು ಮೂವತ್ತಕ್ಕೂ ಹೆಚ್ಚು ವರ್ಷಗಳ ಕಾಲ ಸೆರೆಮನೆಯಲ್ಲಿದ್ದಂಥ ನೆಲ್ಸನ್ ಮಂಡೇಲಾ ಅವರು ಮುಂದೆ ಭಾರತ ರತ್ನ ಪ್ರಶಸ್ತಿಯನ್ನು ನಮ್ಮ ಸರ್ಕಾರ ಅವರಿಗೆ ಕೊಡ್ತು. ನೆಲ್ಸನ್ ಮಂಡೇಲಾ ಮೂವತ್ತಕ್ಕಿಂತ ಹೆಚ್ಚು ವರ್ಷಗಳ ಕಾಲ ಸೆರೆಮನೆಯಲ್ಲಿದ್ದು ಬಿಡುಗಡೆ ಆದರು. ಆ ಸಂದರ್ಭದಲ್ಲಿ ಇಡೀ ಜಗತ್ತಿಗೆ ಒಂದು ಆಶಾದಾಯಕವಾಗಿರ್ತಕ್ಕಂಥ ಒಂದು ತುಳಿತಕ್ಕೊಳಗಾದಂಥ ಜನರಿಗೆ ಒಂದು ಬೆಳಕು ಬಂದಿರತಕ್ಕಂಥ ಗಳಿಗೆ ಅದು. ಇಲ್ಲಿ ಆ ಈ ಈ ಪದ್ಯದಲ್ಲಿ ಮುಂದಿನ ನುಡಿಯಲ್ಲಿ ಅದನ್ನು ಹೇಳ್ತಾರೆ ಅವರು. ಪ್ರೀತಿ ಇಲ್ಲದ ಮೇಲೆ ದಕ್ಷಿಣ ಆಫ್ರಿಕಾದ ಕಗ್ಗತ್ತಲೆಗೆ ಬೆಳಕು ಮೂಡೀತು ಹೇಗೆ? ದಕ್ಷಿಣ ಆಫ್ರಿಕಾ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಒಂದು ದೇಶ, ಅದರ ಹೋರಾಟಗಾರನಾಗಿರ್ತಕ್ಕಂಥ ನೆಲ್ಸನ್ ಮಂಡೇಲ ಮೂವತ್ತು ವರ್ಷಗಳ ಕಾಲ ಜೈಲಿನಲ್ಲಿದ್ದು ಆತ ಹೊರಗಡೆ ಬಂದ್ರನ್ನಲ್ಲ, ಬೆಳಕು ಮೂಡೀತು. ಬೆಳಕು ಅಂದ್ರೆ ಸ್ವಾತಂತ್ರ್ಯ, ಕಗ್ಗತ್ತಲು ಇಲ್ಲಿ ದೌರ್ಜನ್ಯದ ಸಂಕೇತ. ಅಂದರೆ ಬೇರೆಯವರ ಆಡಳಿತದಲ್ಲಿದ್ದಿರ್ತಕ್ಕಂತಹ ಒಂದು ದೇಶಕ್ಕೆ ಪ್ರೀತಿ ಇಲ್ಲದ ಮೇಲೆ, ಅಷ್ಟು ದಕ್ಷಿಣ ಆಫ್ರಿಕಾದ ಜನರ ಮೇಲೆ ಪ್ರೀತಿ ಇಲ್ಲದಿದ್ದರೆ ಮೂವತ್ತು ವರ್ಷಗಳ ಕಾಲ ತಾಳ್ಮೆಯಿಂದ ಆತ ಜೈಲಿನಲ್ಲಿ ಇರ್ಲಿಕ್ಕೆ ಸಾಧ್ಯ ಇತ್ತೆ? ಅದು ಇದ್ದದ್ದು ಪ್ರೀತಿಯ ಕಾರಣಕ್ಕಾಗಿ. ಆ ದೇಶದ ಮೇಲೆ, ದೇಶದ ಜನತೆಯ ಮೇಲೆ, ತನ್ನ ತುಳಿತಕ್ಕೊಳಗಾದಂಥ ತನ್ನ ಸುತ್ತಮುತ್ತಲಿನ ಜನರ ಮೇಲಿನ ಪ್ರೀತಿಯಿಂದಾಗಿಯೇ ಆ ಬೆಳಕು, ಆ ಸ್ವಾತಂತ್ರ್ಯ ಬರಲಿಕ್ಕೆ ಸಾಧ್ಯ ಆಯಿತು. ಕಮರುವ ಕನಸು ಕೊನರೀತು ಹೇಗೆ? ಬಿಳಿ ಜನರ ಕರಾಳ ಕಪ್ಪು ಹೃದಯಕ್ಕೆ ಕ್ರಿಸ್ತನ ಕರುಣೆ ಅರ್ಥವಾದೀತು ಹೇಗೆ? ಅಂದರೆ ಆ ದೌರ್ಜನ್ಯದ ಕರಾಳ ಸ್ವರೂಪ ನಮಗೆ ಅರ್ಥವಾಗುವುದು ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ಜನರ ಮೇಲೆ ಪ್ರೀತಿ ಇದ್ದಾಗ ಮಾತ್ರ. ಆವಾಗ ಮಾತ್ರ ನಮಗೆ ಕ್ರಿಸ್ತನ ಕರುಣೆ ಅಂದ್ರೆ ಏನು ಅಂತಕ್ಕಂಥದ್ದು ಅರ್ಥವಾಗ್ತದೆ. ದೇಶ ದೇಶದ ಸಂಬಂಧದ ನಡುವೆ ಕೊನೆಯ ನುಡಿಯಲ್ಲಿ ಕವಿ ಹೇಳ್ತಾರೆ, ಪ್ರೀತಿ ಇಲ್ಲದ ಮೇಲೆ ಸಂಶಯದ ಗಡಿಗಳುದ್ದಕ್ಕೂ ಸಿಡಿಗುಂಡುಗಳ ಕದನ ನಿಂತೀತು ಹೇಗೆ? ನೋಡಿ, ಯುದ್ಧ ಅಂತಕ್ಕಂಥದ್ದು ಅನೇಕ ಸಂದರ್ಭಗಳಲ್ಲಿ, ಅನೇಕ ಸಂದರ್ಭ ಅಲ್ಲ, ಬಹುತೇಕ ಎಲ್ಲ ಸಂದರ್ಭಗಳಲ್ಲಿ ಅಮಾಯಕರ ಜೀವ, ಪ್ರಾಣ ಮತ್ತು ಮಾನಹಾನಿಗೆ ಕಾರಣವಾಗ್ತಕ್ಕಂಥದ್ದು. ಒಳ್ಳೆಯ ಯುದ್ಧ ಅಂತಕ್ಕಂಥದ್ದು ಜಗತ್ತಿನಲ್ಲಿ ಇಲ್ಲ. ಒಳ್ಳೆಯ ಯುದ್ಧ ಮತ್ತು ಕೆಟ್ಟ ಶಾಂತಿ ಅಂತಕ್ಕಂಥದ್ದು ಜಗತ್ತಿನಲ್ಲಿ ಇಲ್ಲೇ ಇಲ್ಲ. ಜಗತ್ತಿನಲ್ಲಿರೋದು ಯುದ್ಧ. ಅದು ಯಾವಾಗಲೂ ಯುದ್ಧ ಅಂತಕ್ಕಂಥದ್ದು, ಅದು ಅದರ ಪರಿಣಾಮ ವಿನಾಶವೇ ಆಗಿರ್ತದೆ. ಯಾಕೆ ದೇಶ ದೇಶಗಳ ನಡುವೆ ಯುದ್ಧ ನಡೀತದೆ ಅಂದರೆ ಪ್ರೀತಿ ಇಲ್ಲದಕ್ಕಾಗಿ, ಸಂಶಯ. ಪ್ರೀತಿ ಇಲ್ಲ ಅಂದರೆ ನಮಗೆ ಸಂಶಯ ಇರ್ತದೆ. ಒಂದು ದೇಶದಲ್ಲಿ ಹುಟ್ಟಿದ್ದೇವೆ ಎಂಬ ಕಾರಣಕ್ಕಾಗಿಯೇ ಆ ದೇಶದ ಸೈನ್ಯ ಮಾಡುವ ಎಲ್ಲ ದೌರ್ಜನ್ಯವನ್ನು ಕೂಡ ಗೌರವಿಸಬೇಕಾದಂಥ, ಬೆಂಬಲಿಸಬೇಕಾದಂಥ ಅನಿವಾರ್ಯತೆ ಆ ದೇಶದ ಪ್ರಜೆಗಳಿಗೆ ಬರ್ತದೆ ದೇಶಭಕ್ತಿಯ ಹೆಸರಿನಲ್ಲಿ. ಅಂದರೆ ಒಂದು ದೇಶದಲ್ಲಿ ನೀವಿದ್ದೀರಿ ಅಂದರೆ ಆ ದೇಶದ ಸೈನ್ಯ ಬೇರೆ ದೇಶದ ಮೇಲೆ ಯಾವಾಗಲೂ ಕೂಡ ಅದೇನು ಹೇಳ್ತದೆ ಅಂದರೆ, ಆ ದೇಶದ ಆಡಳಿತ, ಸೈನ್ಯ ಇದು ಎಲ್ಲ ಏನು ಹೇಳ್ತಿರ್ತದೆ ಅಂದರೆ, ನಾವಾಗಿನೇ ಎಂದೂ ಕೂಡ ಬೇರೆ ದೇಶದ ಮೇಲೆ ನಾವು ದಂಡೆತ್ತಿ ಹೋಗೋದಿಲ್ಲ, ಬಂದಾಗ ನಾವು ಅದನ್ನು ಪ್ರತಿಭಟಿಸ್ತೀವಿ. ಅಂದರೆ ಅವ್ರ ಕಡೆಯಿಂದ ಅವ್ರ ಕಡೆಯಿಂದ ತಪ್ಪಾಗ್ತಾ ಇರ್ತದೆ, ನಮ್ಮ ಕಡೆಯಿಂದ ಆಗೋದಿಲ್ಲ ಅಂತ ಎಲ್ಲ ಕಡೆಗೂ ಇದು ಇದ್ದೇ ಇರ್ತದೆ.
ಕವಿ ಹೇಳ್ತಾರೆ, ಇವೆಲ್ಲದಕ್ಕೂ ಕೂಡ ಉತ್ತರ ಯುದ್ಧ ಅಲ್ಲ, ಪ್ರೀತಿ. ಪ್ರೀತಿ ಇದ್ದಾಗ ಯುದ್ಧ ಮಾಡುವ ಸಂದರ್ಭ ಬರುವುದಿಲ್ಲ. ಅದು ಯುದ್ಧ, ಜಗಳ, ಅದು ವ್ಯಕ್ತಿ ಮಟ್ಟದಲ್ಲಿರ್ಬೋದು, ಕುಟುಂಬದ ಮಟ್ಟದಲ್ಲಿರ್ಬೋದು, ಊರಿನ ಮಟ್ಟದಲ್ಲಿರ್ಬೋದು, ದೇಶ ದೇಶಗಳ ಮಧ್ಯೆ ಇರ್ಬೋದು. ಪ್ರೀತಿ ಇಲ್ಲದ ಮೇಲೆ ಸಂಶಯದ ಗಡಿಗಳುದ್ದಕ್ಕೂ ಸಿಡಿಗುಂಡುಗಳ ಕದನ ನಿಂತೀತು ಹೇಗೆ? ಗುಂಡುಗಳ ಕದನ ನಿಂತೀತು ಹೇಗೆ? ನಿಲ್ಲಿಕ್ಕೆ ಸಾಧ್ಯವೇ ಇಲ್ಲ. ಜಾತಿ, ಮತ, ಭಾಷೆ, ಬಣ್ಣಗಳ ಗೋಡೆಯ ನಡುವೆ ನರಳುವ ಪಾಡು ತಪ್ಪೀತು ಹೇಗೆ? ಬಹಳ ಮುಖ್ಯವಾಗಿರ್ತಕ್ಕಂಥ ಸಾಲು. ಪ್ರೀತಿ ಇಲ್ಲ ಅಂದರೆ ನಮಗೆ ಜಾತಿಯ ಗೋಡೆಗಳು ಬರ್ತವೆ, ನಂತರ ಭಾಷೆಯ ಗೋಡೆ ಬರ್ತದೆ, ಮತಗಳು, ನಾನು ಆ ಧರ್ಮ, ನೀನು ಈ ಧರ್ಮ, ನಾನು ಆ ಜಾತಿ, ನಾನು ಈ ಜಾತಿ, ನಾನು ಆ ಭಾಷೆ, ನಾನು ಈ ಭಾಷೆ, ಈ ಗೋಡೆಗಳನ್ನು ಕಟ್ಟಿಕೊಂಡು ಆ ಗೋಡೆಗಳ ನಡುವೆ ನರಳುವ ಪಾಡು. ನರಳುವ ಪಾಡು ಯಾವಾಗ ಬರ್ತದೆ ಅಂದರೆ, ನನ್ನದಲ್ಲದ ಭಾಷೆಯವರನ್ನ ನಾನು ಭಾಷೆ ಪ್ರೀತಿಯಿಂದ ಕಂಡಾಗ, ನನ್ನದಲ್ಲದ ಅನ್ಯ ಧರ್ಮಗಳನ್ನು ನಾನು ಪ್ರೀತಿಯಿಂದ ಕಂಡಾಗ, ಮತ್ತು ನನ್ನದಲ್ಲದಂಥ ಜಾತಿ, ಬೇರೆ ಜಾತಿಯ ಜನರನ್ನು ನಾವೆಲ್ಲರೂ ಒಂದು ಅಂತಕ್ಕಂಥ ಭಾವನೆಯ, ಪ್ರೀತಿಯ ಭಾವನೆಯನ್ನು ನಮ್ಮಷ್ಟಕ್ಕೆ ನಾವು ಇಟ್ಟುಕೊಂಡ್ರೆ ಯುದ್ಧ, ಜಗಳ ಅಂತಕ್ಕಂಥದ್ದು ಬರಲಿಕ್ಕೆ ಸಾಧ್ಯವೇ ಇಲ್ಲ. ಅವೆಲ್ಲವೂ ಬರುವುದು ಪ್ರೀತಿಯ ಕೊರತೆಯಿಂದ. ಪ್ರೀತಿ ಇಲ್ಲದ ಮೇಲೆ ನರಳುವ ಪಾಡು ತಪ್ಪೀತು ಹೇಗೆ? ತಪ್ಪೀತು ಹೇಗೆ? ತಪ್ಪಲು ಸಾಧ್ಯವಿಲ್ಲ. ನಮ್ಮ ನಿಮ್ಮ ಮನಸ್ಸು ಮರುಭೂಮಿಯಾಗದ ಹಾಗೆ ತಡೆಗಟ್ಟುವುದು ಹೇಗೆ? ಮನಸ್ಸು ಮರಗಟ್ಟುವುದು, ಮನಸ್ಸು ಮರುಭೂಮಿಯಾಗುವುದು ಅಂದರೆ ಪ್ರೀತಿ ಇಲ್ಲದ ಮೇಲೆ ಮರುಭೂಮಿ, ಜಡತ್ವ ಬರ್ತಕ್ಕಂಥದ್ದು ಜೀವನಕ್ಕೆ. ನಮ್ಮ ಮನಸ್ಸುಗಳು ಜಡ ಆಗ್ತವೆ, ಜೀವನದ ಸ್ವಾರಸ್ಯ ಹೋಗ್ತದೆ. ಇದು ತಡೆಗಟ್ಟುವುದು ಹೇಗೆ ಪ್ರೀತಿ ಇಲ್ಲದ ಮೇಲೆ? ಪ್ರಶ್ನೆಯ ಮೂಲಕ ಕವಿ ಉತ್ತರ ಕೊಡೋದು ಇಷ್ಟೇ, ನಾವು ಪ್ರೀತಿಸುವುದನ್ನು ಕಲಿಯಬೇಕು. ಪ್ರೀತಿಯೊಂದೇ ಜಗವನ್ನಾಳುವ ಶಕ್ತಿ. ಯಾವುದನ್ನು ದ್ವೇಷ, ಯಾವುದನ್ನು ಜಗಳ, ಯಾವುದನ್ನು ಯುದ್ಧದಿಂದ ನಮಗೆ ಸಾಧಿಸ್ಲಿಕ್ಕೆ ಸಾಧ್ಯವಿಲ್ಲವೋ ಅದೆಲ್ಲವನ್ನು ನಾವು ಪ್ರೀತಿಯಿಂದ ಸಾಧಿಸಲಿಕ್ಕೆ ಸಾಧ್ಯವಿದೆ. ಈ ಸತ್ಯವನ್ನು ಎಲ್ಲಿಯವರೆಗೂ ನಾವು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ಕೂಡ ಈ ದ್ವೇಷ, ಈ ಜಗಳ ಇವೆಲ್ಲವೂ ಕೂಡ ಇದ್ದೇ ಇರ್ತವೆ. ಇವೆಲ್ಲವೂ ಕೂಡ ನಮ್ಮ ಮನಸ್ಸಿನ ಶಾಂತಿಯನ್ನು ಹಾಳು ಮಾಡ್ತಕ್ಕಂತಹ, ನಮ್ಮ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೇ ಇರ್ತವೆ. ಇವೆಲ್ಲವನ್ನು ಕೂಡ ನಾವು ನಿಲ್ಲಿಸಬೇಕಾದರೆ, ಸರ್ವಜನರು ಸುಖದಿಂದ, ಶಾಂತಿಯಿಂದ ಮತ್ತು ನೆಮ್ಮದಿಯಿಂದ ಬದುಕಬೇಕಾದ್ರೆ ಅದಕ್ಕೆ ಇರ್ತಕ್ಕಂಥ ಏಕೈಕ ಔಷಧ ಪ್ರೀತಿ. ಪ್ರೀತಿ ಇಲ್ಲದ ಮೇಲೆ ಹೂವು ಅರಳೀತು ಹೇಗೆ? ಹೂವು ಅರಳಿ ಸೌಂದರ್ಯವನ್ನು, ಬದುಕಿನ ಸೌಂದರ್ಯವನ್ನು ನಾವೆಲ್ಲ ಸವಿಬೇಕಾದರೆ ಪ್ರೀತಿಗೆ ನಾವೆಲ್ಲರೂ ಕೂಡ ಮಣಿಯಬೇಕು. ನಾವೆಲ್ಲರೂ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬದುಕುವುದನ್ನು ಕಲಿಬೇಕು ಅಂತಕ್ಕಂಥದ್ದನ್ನು ಈ ಕವಿತೆಯ ಮೂಲಕ ನಮ್ಮ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ನಮಗೆ ತಿಳಿಸಿ ಹೇಳ್ತಾರೆ. ಈ ತತ್ವವನ್ನು ನಾವು ನಮ್ಮ ಜೀವನದಲ್ಲಿ ಅರ್ಥ ಮಾಡಿಕೊಂಡು ಬದುಕೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.